ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ನಾಳಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಭೈರದೇವಿ ಮತ್ತು ಗಂಗಾ ಬೇಕು ಅಂತಲೇ ಇಲ್ಲಿ ಗೌರಿಗೆ ಕಾಲ್ ಮಾಡಿ ವಿಚಾರಿಸ್ತಾ ಇರ್ತಾರೆ. ಯೋಗಕ್ಷೇಮ ವಿಚಾರಿಸ್ತಾ ಈ ಕಡೆ ಗಂಗಾ ಕೇಳ್ತಾ ಇರ್ತಾಳೆ, ಮುಂದೆ ಏನು ಬೇಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಗೌರಿ, ಹೀಗೆ ಇದ್ಬಿಡ್ತೀಯಾ ಅನ್ಬೇಕಾದ್ರೆ, ನೋಡಿ ನಾನು ಈಗ ಹೇಳ್ತೇನೆ ಅಂತ ನೀವು ಬೇಜಾರು ಮಾಡ್ಕೋಬೇಡಿ ಆಯಿತಾ, ನನಗೆ ಹೇಳ್ದೇನೆ ಬೇರೆ ದಾರಿ ಇಲ್ಲ, ನನ್ನ ನಿಮ್ಮ ನಡುವೆ ಬರೀ ಸ್ನೇಹ ಇರ್ಬೋದು, ಸಂಬಂಧ ಯಾವತ್ತೂ ಮುರಿದೋಗಿದೆ ಅಂತ ನಿಮಗೆ ಅವತ್ತೇ ನಾನು ಹೇಳಿದ್ದೀನಿ ಆಯಿತಾ. ಈ ಸ್ನೇಹ ಅನ್ನೋದು ಎದುರು ಸಿಕ್ಕಿದಾಗ ಬರೀ ಸ್ಮೈಲ್ ಮಾಡೋ ರೀತಿ ಇರಬೇಕು, ಅದನ್ನು ಬಿಟ್ಟು ಯಾವಾಗಲೂ ಫೋನ್ ಮಾಡಿ ವಿಚಾರಿಸ್ಕೊಳ್ಳೋ ರೀತಿ ಆಗಬಾರ್ದು.
ಮಾತ್ರ
ನೋಡಿ, ಸ್ನೇಹ ಹತ್ರ ಆದಷ್ಟು ಸಿಗಬೇಕು ಪದೇ ಪದೇ ಅಂತ ಅನಿಸುತ್ತೆ, ಸಿಕ್ಕಿದಾಗ ಸಂಬಂಧನ ಗಟ್ಟಿ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಸೊ ಇದಿನ್ನೂ ಹತ್ರ ಆದರೆ ಸುಮ್ಮನೆ ಸಂಬಂಧ ಹಾಳಾಗುತ್ತೆ. ಇಷ್ಟು ವರ್ಷ ನಾನು ಇಲ್ದೇ ನೀವು ತುಂಬ ಚೆನ್ನಾಗಿದ್ದೀರಾ, ಹಾಗೆ ನೀವು ಇಲ್ದೇ ನಾನು ತುಂಬ ಚೆನ್ನಾಗಿದ್ದೀನಿ, ಅದು ನಿಮಗೂ ಗೊತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಭೈರದೇವಿ ಗಂಗಾ ಇಬ್ಬರು ಸಹ ತುಂಬ ಕೋಪ ಮಾಡ್ಕೋತಾ ಇರ್ತಾರೆ. ಇದರಿಂದ ನೀವು ಖುಷಿಯಾಗಿದ್ದೀರಾ, ನಾನು ಖುಷಿಯಾಗಿದ್ದೀನಿ, ಮತ್ತೆ ಮರುಕಳಿಸೋದೇನು ಬೇಡ ಆಯಿತಾ, ಅದಕ್ಕೆ ಅವಕಾಶನೂ ಸಹ ನಾನು ಮಾಡಿಕೊಡಲ್ಲ ಅಂತ ಗೌರಿ ಹೇಳ್ಬೇಕಾದ್ರೆ, ಅಲ್ಲ ಕಣವ ಗೌರಿ ಅಂತ ನಾಟಕ ಮಾಡಿಕೊಂಡು ಭೈರದೇವಿ ಮಾತಾಡೋಕ್ಕೆ ಅಂತ ಬರ್ತಾ ಇರಬೇಕಾದ್ರೆ ಫೋನ್ ಕಟ್ ಮಾಡಿ ಇಲ್ಲಿ ಗೌರಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಈ ಕಡೆ ಗೌರಿ ಫೋನ್ ಇಟ್ಟಿದ ತಕ್ಷಣ ಭೈರದೇವಿ ಮತ್ತು ಗಂಗಾ ಇಬ್ಬರು ಸಹ ಸಿಕ್ಕಾಬಟ್ಟೆ ನಗಾಡ್ತಾ ಇರ್ತಾರೆ. ಏನವ್ವ ಗಂಗಾ ಈ ಥರ ಆಗ್ಬಿಟ್ಟಿದ್ದಾಳಲ್ಲ ಗೌರಿ ಆಯಿತಾ, ಹೂ ಮನ್ಸಳು ಅಂತ ನಾವು ಅಂದ್ಕೊಂಡಿದ್ರೆ ಕಲ್ಲು ಮನ್ಸಾಗಿದ್ದಾಳಲ್ಲ ಅಂದಾಗ, ಇದೇ ಅಲ್ವಾ ಅತ್ತೆವ ನಮಗೂ ಬೇಕಾಗಿದ್ದು, ಡೈರೆಕ್ಟಾಗಿ ಆನ್ಸರ್ ಸಿಕ್ತಲ್ಲ ಬಿಡಿ, ನಮಗೂ ಇದೇ ಬೇಕಲ್ವಾ ಅಂತ ಇಬ್ಬರು ನಗಾಡ್ತಾ ಇರ್ತಾರೆ. ನೋಡಿ ಅತ್ತೆವ, ಈಗ ಅವಳಿಗೆ ನಾವು ಬೇಡ, ಶಂಕರನು ಬೇಡ, ಶಂಕರನ ಸಂಬಂಧಿಕರು ಬೇಡ, ಆ ಥರ ಆಗಿದೆ, ಅವಳ ಮನಸ್ಥಿತಿ ಅರ್ಥ ಆಯ್ತಲ್ಲ ಅಂದಾಗ, ದಿಟ ಗಂಗಾ ನೀನು ಹೇಳಿದ್ದು ಆಯಿತಾ, ಆದಷ್ಟು ಬೇಗ ಭೈರವನ ನಮ್ಮ ಕಡೆಗೆ ಬರೋ ಹಾಗೆ ನಾವು ಮಾಡ್ಕೋಬೇಕು, ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಇಲ್ಲಿ ಭುವಿ ಹತ್ರ ಸಾರಿ ಕೇಳೋಕ್ಕೆ, ನಾನು ಕುಡ್ದಿದ್ದು ತಪ್ಪಾಯಿತು ಅಂತ ಸಾರಿ ಕೇಳೋಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇರ್ತಾನೆ. ಆದರೂ ಸಹ ಭುವಿ ಕ್ಷಮಿಸಲ್ಲ. ಹಾಗೆ ಮತ್ತೆ ಎಲ್ಲ ಕಡೆ ಬೋರ್ಡ್ ಇಟ್ಕೊಂಡು ಒಂಟಿ ಕಾಲಲ್ಲಿ ನಿಂತ್ಕೊಂಡು ಕ್ಷಮಿಸ್ತಾ ಇರ್ತಾನೆ. ಕುಡಿತಾ ಕೆಟ್ಟದ್ದು, ಕುಡಿತಾ ಕೆಟ್ಟದ್ದು ಅಂತ ಘೋಷಣೆ ಮಾಡ್ತಾ ಇರ್ತಾನೆ. ಹಾಗೆ ಅವನ ಫ್ರೆಂಡು ಕುಡಿತಾ ಅಂದ ತಕ್ಷಣ ಒಳ್ಳೇದು ಅಂದಾಗ ಎಲ್ಲ ಸರಿಯಾಗಿ ಹೇಳ ಅಂತ ಬೈತಾ ಇರ್ತಾನೆ.
ಇನ್ನೊಂದು
ಕಡೆ ಭುವಿ ಅದೇ ರೋಡಲ್ಲಿ ಸ್ಕೂಲಿಗೆ ಹೋಗೋಕೆ ಅಂತ ಬರ್ತಾ ಇರಬೇಕಾದ್ರೆ ಸಡನ್ನಾಗಿ ಕಾರ್ ನಿಲ್ಲಿಸಿ ಅಂತ ಹೇಳ್ತಾಳೆ. ಯಾಕೆ ಅಂದಾಗ, ಅಲ್ಲಿ ನೋಡು ವಿಜಯ್ ಯಾರಿದ್ದಾರೆ ಅಂತ ಈ ಕಡೆ ಶಂಕರನ ತೋರಿಸ್ತಾ ಇರ್ತಾನೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ಕುಡಿಯದಿರಿ, ಕುಡಿದು ಚಟ್ಟಕ್ಕೆ ಹೋಗದಿರಿ ಆಯಿತಾ, ನಾನು ಕುಡಿದು ತಪ್ಪು ಮಾಡಿದ್ದೀನಿ, ನೀವು ಸಹ ತಪ್ಪು ಮಾಡಬೇಡಿ ಆಯಿತಾ, ಕುಡಿಯೋದ್ರಿಂದ ತುಂಬಾ ಕೆಟ್ಟದ್ದು, ಹೆಂಡ್ತಿ ಮಕ್ಕಳು ಎಲ್ಲ ತುಂಬ ಕಷ್ಟಪಡ್ತಾರೆ, ನಾನಂತೂ ತಪ್ಪು ಮಾಡಿದ್ದೀನಿ, ಅದನ್ನು ತಿದ್ಕೊಂಡಿದ್ದೀನಿ ಅಂತ ಘೋಷಣೆ ಮಾಡ್ತಿರ್ಬೇಕಾದ್ರೆ ಎಲ್ಲ ಜನರು ಸಹ ನೋಡ್ತಾ ಇರ್ತಾರೆ. ಆ ಮಾತನ್ನ ಕೇಳಿ ಈ ಕಡೆ ಭುವಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಕುಡಿದು ಘೋಷಣೆ ಮಾಡ್ತಾ ಇರ್ತಾನೆ, ಕುಡಿಯೋದು ತಪ್ಪು ಆಯಿತಾ, ಯಾರು ಕುಡಿಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಚುರುಮುರಿ ಹೇಳ್ತಾ ಇರ್ತಾನೆ, ಅಣ್ಣ ಈ ಥರ ಎಲ್ಲ ಬೇಡ ಬಾರಣ ಮನೆಗೆ ಹೋಗೋಣ ಅಂದಾಗ, ಏ ಸುಮ್ಮನಿಲ್ಲ, ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ, ನೀವು ಬೇಕಾದ್ರೆ ಹೋಗಿ, ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾ ಇರ್ತಾನೆ.
ಇನ್ನೊಂದು ಕಡೆ ಅಲ್ಲಿ ಇದ್ದವ್ರು ಹೇಳ್ತಾ ಇರ್ತಾರೆ, ಇದೇನಿದು ಶಂಕರಣ್ಣ ಈ ಥರ
ಘೋಷಣೆ ಮಾಡ್ತಾ ಇದ್ದಾನಲ್ಲ, ಅವನು ಸಿಕ್ಕಾಪಟ್ಟೆ ಕುಡಿತಿದ್ದ ಅಂದಾಗ, ಅಯ್ಯೋ ಕುಡುಕರೆಲ್ಲ ಹಿಂಗೆ ಹೇಳೋದು ಆಯಿತಾ, ಇವತ್ತು ಕುಡಿತೀನಿ ಅಂತ ಅಂತಾರೆ, ನಾಳೆ ಬಿಡ್ತೀನಿ ಅಂತ ಹೇಳ್ತಾರೆ, ನಂಬೋಕ್ಕಾಗಲ್ಲ ಅಂತ ಒಬ್ಬ ವ್ಯಕ್ತಿ ಹೇಳ್ತಿದ್ರೆ, ಇನ್ನೊಬ್ಬ ವ್ಯಕ್ತಿ ಇಲ್ಲ ಶಂಕರಣ್ಣ ನಿಜವಾಗ್ಲೂ ಕುಡಿಯೋದು ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ಘೋಷಣೆ ಮಾಡ್ತಿದ್ದಾನೆ ಅಂತ ಹೇಳ್ತಾರೆ. ಇನ್ನೊಬ್ಬ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಾನು ಹೆಂಡ್ತಿಗೆ ದಿನ ಆಣೆ ಮಾಡಿ ಬಂದು ಬಂದು ಕುಡಿತೀನಿ ಅಂತ ಹೇಳ್ತಾ ಇರ್ತಾನೆ. ಮತ್ತು ಇನ್ನೊಬ್ಬ ವ್ಯಕ್ತಿ ಇಲ್ಲ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ, ಶಂಕರಣ್ಣ ಕುಡಿಯೋದು ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಇವೆಲ್ಲ ಮಾತನ್ನ ಕೇಳಿ ಭುವಿಗೆ ತಪ್ಪೋ ಸರಿ ಯಾವುದು ಸಹ ಯೋಚನೆ ಮಾಡ್ದಲೆ ಹಾಗೆ ಭುವಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ವಿಜಯ್ ಹೇಳ್ತಾ ಇರ್ತಾಳೆ, ನೋಡ್ದ ಭುವಿ, ನೀನು ಬ್ಯಾಡ್ ಬಾಯ್ ಎಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ತಾ ಇದ್ದಾರೆ, ಎಲ್ಲರೂ ಒಂದೊಂದು ಮಾತಾಡ್ತಾ ಇದ್ದಾರೆ ಆಯಿತಾ, ಒಂದೇ ಒಂದು ಸಲ ಅವಕಾಶ ಮಾಡಿಕೊಡು, ಅವ್ರನ್ನ ಕ್ಷಮಿಸು ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಒಂದೇ ಒಂದು ಸಲ ಕ್ಷಮಿಸು ಪುಟ್ಟ, ತಪ್ಪಾಗುತ್ತೆ ಇಲ್ಲಾಂದರೆ ಕಂದ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭುವಿ ಸಹ ಕಾರ್ ಇಳಿದು ಓಡೋಗ್ತಾ ಇರ್ತಾಳೆ. ಈ ಕಡೆ ವಿಜಿನೂ ಸಹ ಬರ್ತಾ ಇರ್ತಾಳೆ. ಹೋಗ್ಬಿಟ್ಟು ಶಂಕರನ ಹಗ್ ಮಾಡ್ಕೋತಾ ಇರ್ತಾಳೆ. ಆಗ ಶಂಕರ ಕಣ್ಣೀರಾಗ್ತಾ ಇರ್ತಾನೆ. ಸಾರಿ ಬ್ಯಾಡ್ ಬಾಯ್ ಆಯ್ತಾ, ನೀನು ತುಂಬ ಒಳ್ಳೆಯವನು, ನೀನು ಗುಡ್ ಬಾಯ್ ಅಂತ ಹೇಳ್ತಾ ಇರ್ತಾಳೆ. ಹೌದು ರೌಡಿ ಬೇಬಿ, ನಾನು ಯಾವತ್ತೂ ಇನ್ನ ಎಣ್ಣೆ ಕುಡಿಯಲ್ಲ ಆಯಿತಾ, ಪ್ರಾಮಿಸ್ ಆಯಿತಾ, ನಾನು ಇಷ್ಟಪಡೋ ದೇವರು ಮೇಲೆ ಆಣೆ ಆಯಿತಾ, ನಾನು ಕುಡಿಯಲ್ಲ ಅಂತ ಹೇಳಿದಾಗ ನೀನು ಬ್ಯಾಡ್ ಬಾಯ್ ಅಲ್ಲ ಗುಡ್ ಬಾಯ್ ಅಂತ ಹೇಳ್ತಾ ಇರ್ತಾಳೆ.
ಸಿದ್ದೇಶ್ವರ್
ಸಾರಿ ಬ್ಯಾಡ್ ಬಾಯ್ ಆಯಿತಾ, ನನ್ನ ಕ್ಷಮಿಸು ಆಯಿತಾ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ, ಇನ್ಯಾವತ್ತೂ ನಿನ್ನ ನಾನು ಬಿಟ್ಟೋಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ರೌಡಿ ಬೇಬಿ ನೀನು ನನ್ನ ಪ್ರಾಣ ಆಯಿತಾ, ನನ್ನ ಬಿಟ್ಟೋಗಬೇಡ, ನನಗೂ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಹಗ್ ಮಾಡಿಕೊಂಡು ಮಗಳನ್ನ ಚಿಟ್ಟೆ ಮಳೆ ಥರ ಆಡಿಸ್ಕೊಂಡು ತಿರುಗಿಸ್ತಾ ಮುತ್ಕೊಡ್ತಾ ಇರ್ತಾನೆ. ನೋಡು ಬ್ಯಾಡ್ ಬಾಯ್, ನಿನ್ನನ್ನು ಬಿಟ್ಟು ನನಗೆ ಇರೋಕ್ಕಾಗಲ್ಲ, ಆದರೆ ಏನು ಮಾಡೋದು, ಕೆಟ್ಟವ್ರ ಫ್ರೆಂಡ್ಶಿಪ್ ಮಾಡೋದು ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಿನ್ನ ಜೊತೆ ಟೂ ಬಿಟ್ಟೆ ಆಯಿತಾ, ಸಾರಿ ಆಯಿತಾ ಇಟ್ಸ್ ಅಂತ ಹೇಳಬೇಕಾದ್ರೆ it's okay ಆಯಿತಾ ರೌಡಿ ಬೇಬಿ, ಏನು ಬೇಜಾರಿಲ್ಲ, ಇವಾಗ ನೀನು ಒಂದಾದೆಲ್ಲ ಅದೇ ಖುಷಿ ಅಂತ ಹೇಳ್ತಾ ಇರ್ತಾನೆ. ಯಾವತ್ತೂ ನನ್ನ ಬಿಟ್ಟೋಗ್ಬೇಡ ರೌಡಿ ಬೇಬಿ, ನಾನು ಏನಾದ್ರು ತಪ್ಪು ಮಾಡಿದರೆ ನೀನು ಹೇಳು ಆಯಿತಾ, ನಾನು ತಿದ್ಕೋತೀನಿ ಅಂದಾಗ ಸರಿ ಆಯಿತು, ನಾನು ಯಾವತ್ತೂ ಬಿಟ್ಟೋಗಲ್ಲ, ನಾವಿಬ್ಬರು ಹೀಗೆ ಖುಷಿಯಾಗಿರೋಣ ಅಂತ ಅಂದಾಗ ದೃಷ್ಟಿ ತೆಗಿತಾ ಇರ್ತಾನೆ ಶಂಕರ. ದೃಷ್ಟಿ ತೆಗೆದು ಲೊಟಿಕೆ ಮುಡಿದಾಗ I love you ಅಂತ ಹೇಳ್ಬಿಟ್ಟು ಭುವಿನೂ ಸಹ ಲೊಟ್ಕೆ ತೆಗಿತಾ ಇರ್ತಾಳೆ. ಇಬ್ಬರು ಸಹ ಖುಷಿಯಾಗಿ ಹಗ್ ಮಾಡ್ಕೋತಾ ಇರ್ತಾರೆ. ಈ ಕಡೆ ಕೋಳಿ ಚುರ್ಮುರಿಗೆ ಹೇಳ್ತಾ ಇರ್ತಾನೆ, ಶಂಕರಣ್ಣ ನೋಡಿ ನಮಗೂ ಸಹ ಖುಷಿ ಆಗ್ತಿದೆ ಆಯಿತಾ, ನಾವು ಕುಡಿಯೋದ ಬಿಟ್ಬಿಡೋಣ ಕಣ್ಲ ಅಂದಾಗ ಆಯಿತು ಕೋಳಿ ನಾವು ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಚುರ್ಮುರಿ ಹೇಳ್ತಾ ಇರ್ತಾನೆ. ಇಬ್ಬರೂ ಸಹ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಎಷ್ಟೋ ವರ್ಷದಿಂದ ಮಳೆ ಕಾಣ್ತಿರೋ ಭೂಮಿಗೆ ಮಳೆ ಬಂದಂಗೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಇದೇ ಖುಷಿಗೆ ಭುವಿ ಅವರೇ ನಾವು ಸಹ ಎಣ್ಣೆ ಕುಡಿಯಲ್ಲ ಬಿಟ್ಬಿಡ್ತೀವಿ ಅಂತ ಹೇಳ್ಬೇಕಾದ್ರೆ, ಹೌದಾ ನೀವೆಲ್ಲರೂ ಗುಡ್ ಬಾಯ್ ಆಗಿದ್ದೀರಾ ಆಯಿತಾ ಅಂದಾಗ ಶಂಕರ ಮತ್ತೆ ತನ್ನ ಮಗಳನ್ನ ಎತ್ಕೊಂಡು ಮುದ್ದಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲಿ ಗಂಗಾ ತುಂಬ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಆವಾಗ ಭೈರದೇವಿ ಬಂದ್ಬಿಟ್ಟು ಏನಾಯ್ತವ, ಯಾಕೆ ಹಿಂಗೆ ಡಲ್ ಆಗಿದ್ಯಾ ಅಂದಾಗ, ಇನ್ನೇನು ಹೇಳಿ ಆ ಶಂಕರನು ಭುವಿನೂ ಒಂದಾಗಿದ್ದಾರೆ ಅಂದಾಗ ಏನು ಹೇಳ್ತಾ ಇದೀಯ ಅಂತ ಶಾಖ ಕೇಳಬೇಕಾದ್ರೆ, ಹೌದು ಅತ್ತೆವ ನಾನು ಹೇಳ್ತಾ ಇರೋದು ದಿಟ ಆಯಿತಾ, ಇಷ್ಟು ದಿನ ಎಷ್ಟು ಕ್ಷಮಿಸು ಅಂತ ಕೇಳಿದ್ರು ಸಹ ಶಂಕರ ಅವರು ಆ ಮಗು ಹಿಂದೆ ಹೋದರೂ ಸಹ ಆ ಮಗು ಕ್ಷಮಿಸ್ತಲೇ ಹೋಗ್ತಾ ಇದ್ಲು, ಆದರೆ ಇವಾಗ ಅವರಿಬ್ಬರು ಒಂದಾಗಿದ್ದಾರೆ, ಇನ್ನೇನು ಶಂಕರ ಅವ್ರು ನಮಗೆ ಸಿಗ್ತಾರೆ, ನಮ್ಮ ಮಾತು ಕೇಳ್ತಾರೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಇದೆಲ್ಲ ಆಯಿತು ಅಂತ ಕೋಪ ಮಾಡ್ಕೋತಾ ಇರ್ತಾಳೆ. ಅಲ್ಲ ಕಣವ, ನಾವೇನು ಮಾಡೋಕ್ಕೋದ್ರೂ ನಮ್ಮ ಪಿಲ್ಲಾನು ಉಲ್ಟಾಗ್ತಿದೆಯಲ್ಲ, ಏನು ಮಾಡೋದು, ಏನು ಮಾಡಿದ್ರು ಸರಿನೇ ಆಗ್ತಿಲ್ವಲ್ಲ ಅಂದಾಗ, ಹೌದು ಅತ್ತೆವ, ನಾವೇನು ಮಾಡಲಿ ಆಯಿತಾ, ಇಷ್ಟು ದಿನ ಆ ಗೌರಿ ತನ್ನ ಪ್ರೀತಿ ಬಂದಿಯಾಗಿ ಶಂಕರನ ಇಟ್ಕೊಂಡಿದ್ಲು, ಇನ್ನೇನು ಬಿಟ್ಟೋದ್ಲು ಅನ್ನೋ ಅಷ್ಟರೊಳಗೆ ಇವಾಗ ಮಗಳು ಬೇರೆ ಬಂದು ಈ ಥರ ಕಾಟ ಕೊಡ್ತಿದ್ದಾಳೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಇವಾಗ ಶಂಕರವರು ಏನೇನೋ ಪೂಸಿ ಹೊಡೆದು ಆ ಮಗುನ ಮನಸ್ಸನ್ನ ಗೆದ್ದಿದ್ದಾರೆ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ಹೌದೇನವ, ಹಾಗಾದರೆ ಮಗುನ ಮನಸ್ಸನ್ನೇ ಗೆದ್ದಿರೋನು ಅವರ ಅವ್ವನ ಮನಸ್ಸು ಗೆಲ್ಲದೇನು ದೊಡ್ಡ ವಿಷಯ ಅಲ್ಲ ಬಿಡು ಅಂತ ಹೇಳಿದಾಗ ಮಾತನ್ನ ಕೇಳಿ ಗಂಗಾ ಶಾಕಾಗಿ ನಿಂತ್ಕೊಬಿಡ್ತಾಳೆ. ನೋಡವ್ವ, ಹಾಗಂತ ನಾವು ಸುಮ್ಮನಿರೋಕ್ಕಾಗಲ್ಲ ಆಯಿತಾ, ತನ್ನ ಮಗು ಅಂತ ಗೊತ್ತಾದ್ಮೇಲೆ ಅವನೇನಾದ್ರು ಈ ಥರ ಮಾಡಿದರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಅಂದಾಗ, ನೀವು ಹೇಳಿದ್ದು ಸರಿಯಾಗಿದೆ ಅತ್ತೆವ, ಹಾಗಂತ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಹಾಗಂತ ನಾನು ಸುಮ್ಮನೆನೂ ಇರಲ್ಲ, ಏನಾದರೂ ನಾನು ಮಾಡೇ ಮಾಡ್ತೀನಿ ಬೇಕಾದರೆ ಅದೇನು ಪ್ಲ್ಯಾನ್ ಮಾಡಿದ್ಯಾ ಅಂತ ನನಗೂ ಸೊಸಿ ಹೇಳು ಅಂತ ಕೇಳ್ತಾ ಇರ್ತಾಳೆ. ನೋಡು ಗಂಗಾ, ನಾವು ಯಾವತ್ತೂ ಸಹ ಗೌರಿ ಮುಂದೆ ಸೋಲ್ಬಾರ್ದು ಅಂದಾಗ, ಇಲ್ಲ ಅತ್ತೆವ, ಆ ಥರ ಚಾನ್ಸೇ ಇಲ್ಲ ಆಯಿತಾ, ಅವಳ ಬಗ್ಗೆ ಎಲ್ಲ ಡೀಟೇಲ್ಸ್ನ ನಾನು ಕಲೆ ಹಾಕ್ತಿದ್ದೀನಿ, ಒಂದೇ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ಅಲ್ಲೇ ಅವಳನ್ನ ಮುಗಿಸ್ಬಿಡ್ತೀನಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಆ ಗೌರಿ ನಮ್ಮ ಕಣ್ಮುಂದೆ ಇರಬಾರ್ದು ಅಥವಾ ಎಲ್ಲರೂ ದೂರ ಹೋಗಬೇಕು, ಆ ರೀತಿ ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ. ಈ ಪ್ಲ್ಯಾನ್ ಏನಾದರೂ ಎಕ್ಸಿಕ್ಯೂಟಿವ್ ಆಗೋವರೆಗೂ ಸಹ ನಾನಂತೂ ಸುಮ್ಮನೆ ಇರಲ್ಲ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ನೋಡು ಗಂಗಾ, ನಿನ್ನ ಯೋಚನೆ ಸರಿಯಾಗಿದೆ ಆಯಿತಾ, ಆದಷ್ಟು ಬೇಗ ನೀನು ಅಂದ್ಕೊಂಡಿರಂಗೆ ಮಾಡು ಅನ್ಬೇಕಾದ್ರೆ ಮಾಡೇ ಮಾಡ್ತೀನಿ, ನಾನು ಅಂದ್ಕೊಂಡಿದ್ದನ್ನು ಮಾಡೇ ಮಾಡ್ತೀನಿ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಶಂಕರ ರೌಡಿ ಬೇಬಿಗೆ ಐಸ್ ಕ್ರೀಮ್ ಕೊಡಿಸ್ಕೊಂಡು ಕೂರಿಸ್ಕೊಂಡು ಅಲ್ಲಿ ಅರಳಿ ಕಟ್ಟೆ ಹತ್ರ ತಿನ್ನಿಸ್ತಾ ಇರ್ತಾನೆ. ಅವಾಗ ಚುರ್ಮುರಿ ಕೋಳಿ ಹೇಳ್ತಾ ಇರ್ತಾರೆ, ಯಪ್ಪ ಸದ್ಯ ಆಗಿದ್ದೆಲ್ಲ ಒಳ್ಳೇದಾಯಿತು ಆಯಿತಾ, ನಮಗೆ ಇವ್ನು ನಮ್ಮ ಅಣ್ಣನ ಅನ್ನೋವಷ್ಟು ಆಶ್ಚರ್ಯ ಆಗ್ತಿತ್ತು, ಹೇಗೋ ನೀವಿಬ್ಬರು ಒಂದಾದ್ರಲ್ಲ ಅದೇ ಖುಷಿ ಅನ್ಬೇಕಾದ್ರೆ ಈಗ ಯಾಕ್ಲ ಬಿಡ್ಲ, ಅದೆಲ್ಲ ನಾವಿವಾಗ ಒಂದಾಗಿದ್ವಲ್ವಾ ಅಂತ ಶಂಕರ ರೌಡಿ ಬೇಬಿಗೆ ಹೇಳ್ತಾ ಇರ್ತಾನೆ. ಅದಕ್ಕೆ ರೌಡಿ ಬೇಬಿ ಹೇಳ್ತಾ ಇರ್ತಾಳೆ, ನೀನು ಕುಡ್ಕ ಆಗಿದ್ದೆಲ್ಲ ಅದಕ್ಕೋಸ್ಕರ ನಿನ್ನ ಜೊತೆ ನಾನು ಮಾತು ಬಿಟ್ಟೆ, ಇವಾಗ ಒಳ್ಳೆಯವನಾಗಿದ್ದೆಲ್ಲ, ಇನ್ಮೇಲೆ ಯಾವತ್ತೂ ಬಿಟ್ಟೋಗಲ್ಲ ಅಂದಾಗ ಸರಿ ರೌಡಿ ಬೇಬಿ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಅಲ್ಲಿ ಭಿಕ್ಷುಕ ಒಂದು ಹುಡುಗ ಬರ್ತಾ ಇರ್ತಾನೆ ಭಿಕ್ಷೆ ಕೇಳ್ಕೊಂಡು. ಅವನ್ನ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಏನಾಗಿತ್ತವ ಇಷ್ಟು ತನಕ ಚೆನ್ನಾಗಿದ್ದೆಲ್ಲ ಅಂತ ಶಂಕರ ಕೇಳಬೇಕಾದ್ರೆ, ನಾವು ಎಷ್ಟು ಲಕ್ಕಿ ಅಲ್ವಾ ವಿಜಿ, ನನಗೆ ನೋಡ್ಕೊಳ್ಳೋಕ್ಕೆ ಅಮ್ಮ ಇದ್ದಾರೆ, ಅಜ್ಜಿ ತಾತ ನೀನು ಎಲ್ಲ ಇದ್ದಾರೆ, ಆದರೆ ಅನಾಥರನ್ನ ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲ, ಅವ್ರಿಗೆ ಏನಾದರೂ ಬೇಕು ಅಂತಂದರೆ ಕೊಡ್ಸೋಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಅನ್ಬೇಕಾದ್ರೆ ಶಂಕರ ಬೇಜಾರು ಮಾಡಿಕೊಂಡು ಏನು ಮಾಡೋಕ್ಕಾಗುತ್ತವ, ಎಲ್ಲ ಸಿದ್ದೇಶ್ವರ ಹೆಂಗೆ ಆಡಿಸ್ತಾನೆ ಹಾಗೆ ನಾವು ಆಡಬೇಕು ಅಷ್ಟೇ ಅಂತ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಅವ್ರ ಜೊತೆ ಆಟ ಆಡಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ನಾನು ಅವ್ರ ಜೊತೆ ಆಟ ಆಡಬೇಕು, ಅವ್ರಿಗೆ ಏನು ಬೇಕು ಎಲ್ಲ ಕೊಡಿಸ್ಬೇಕು, ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ನಾವು ಕೊಡ್ಸೋಣ ಅಂತ ಅಂದಾಗ ವಿಜಯ್ ಹೇಳ್ತಾ ಇರ್ತಾನೆ, ಅಷ್ಟೇ ತಾನೇ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ, ನಾಳೆ ಹೇಗಿದ್ರು ಫಾದರ್ಸ್ ಡೇ ಇದೆ, ಒಂದು ಆಶ್ರಮಕ್ಕೆ ಹೋಗಿ ಅವ್ರಿಗೆ ಏನೇನು ಬೇಕು ಎಲ್ಲ ಕೊಡಿಸ್ಬಿಟ್ಟು ಆಟ ಆಡ್ಕೊ ಬರೋಣ, ನಿನಗೂ ಖುಷಿ ಆಗುತ್ತೆ ಅನ್ಬೇಕಾದ್ರೆ ಶಂಕರನೇ ಹೇಳ್ತಾ ಇರ್ತಾನೆ, ಹೌದು ರೌಡಿ ಬೇಬಿ ಆಯಿತಾ, ನಾವು ಹೋಗೋಣ, ಏನೇನು ಬೇಕು ಎಲ್ಲ ಕೊಡಿಸಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಇದ್ದು ಬರೋಣ ಅಂದಾಗ ಸರಿ ಅಂದ್ಬಿಟ್ಟು ಇಬ್ಬರು ಐಫೈ ಕೊಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗುಂಡ ಬೇಜಾರು ಮಾಡ್ಕೊಂಡು ಮನೇಲಿ ಕೂತಿರ್ತಾನೆ. ಆವಾಗ ಪಾರ್ವತಿ ಬಂದ್ಬಿಟ್ಟು, ಯಾಕ್ಲಾ ಗುಂಡ ಹಿಂಗೆ ಕೂತಿದ್ಯಾ, ಅಷ್ಟು ಮನೇಲೆಲ್ಲ ಪಟ ಪಟ ಅಂತ ಓಡಾಡ್ತಿದ್ದೆ, ನನಗೆ ಚಿಕನ್ ಬೇಕು, ಮಟನ್ ಬೇಕು, ಬಿರಿಯಾನಿ ಬೇಕು, ಲೆಗ್ ಪೀಸ್ ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇದ್ದೆ, ಇವಾಗ ಯಾಕ್ಲಾ ಈ ಥರ ಕೂತಿದ್ಯಾ, ಮೊಟ್ಟೆ ಬೇಯಿಸ್ಕೊ ಬರಲ್ಲ, ಯಾಕೆ ಬೇಜಾರಾಯ್ತು ಹೇಳು ಅಂದಾಗ ಏನೂ ಇಲ್ಲ ಕಣವ ಅಂತ ಹೇಳ್ತಾ ಇರ್ತಾನೆ. ಅವ್ವ ಏನು ಗೊತ್ತಾ, ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳಬೇಕು ಅಂದಾಗ, ಅಯ್ಯೋ ನಾನು ಶತ ದಡ್ಡಿ ಆಯಿತಾ, ನನ್ನ ಹತ್ರ ಏನೆಲ್ಲ ಕೇಳ್ತೀಯ, ಗಂಗನ ಹತ್ರ ಹೋಗು, ಅವಳು ಶಾನೆ ಓದ್ಕೊಂಡಾಳೆ, ನಿನಗೆ ಓದ್ಕೊಡ್ತಾಳೆ ಅಂದಾಗ,
ಇದು ಜೀವನದ ಪ್ರಶ್ನೆ ಆಯಿತಾ ನಾನು ಕೇಳ್ತಾ ಇರೋದು ಅಂದಾಗ, ಅದೇನು ಕೇಳಿ ಹೇಳ್ತೀನಿ ಅಂದಾಗ, ಅವ್ವ ನಾಳೆ ಅಪ್ಪನ ದಿನಾಚರಣೆ, ನನಗೂ ಅಪ್ಪ ಇದ್ದಾರೇನವ ಅಂತ ಕೇಳಬೇಕಾದ್ರೆ ಈ ಕಡೆ ಪಾರ್ವತಿಯೇ ತುಂಬ ಬೇಜಾರಾಗ್ತಿರುತ್ತೆ. ಆದರೆ ಭೈರದೇವಿ ಮಾತ್ರ ಹಾಗೆ ಅವರಿಬ್ಬರೂ ನೋಡ್ತಾ ಇರ್ತಾಳೆ. ಮತ್ತೆ ಗುಂಡ ಕೇಳ್ತಾ ಇರ್ತಾನೆ, ಯಾಕವ್ವ ನೀನು ಸುಮ್ಮನೆ ಕುತ್ಕೊಬಿಟ್ಟೆ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡವ್ವ, ನಮ್ಮಪ್ಪ ಇದ್ದಾನೆ ಇಲ್ವವ ಅಂದಾಗ ಕಣ್ಣೀರಾಗ್ತಾ ಇರ್ತಾಳೆ. ಆವಾಗ ಭೈರದೇವಿ, ನಾನು ಹೇಳ್ತೀನಿ ಕೇಳ್ಕೊಪುಟ್ಟ ಆಯಿತಾ, ನಿಮ್ಮಪ್ಪ ಒಬ್ಬ ನೀಚ ಆಯಿತಾ, ಶತದಡ್ಡ ಆಯಿತಾ, ಎಲ್ಲ ಕೆಟ್ಟ ಗುಣಗಳನ್ನು ಸೇರಿ ಒಂದು ಹುಳ ಆಗುತ್ತಲ್ಲ ಆ ಥರ ಅವನು ಕ್ರಿಮಿ ಅಂತ ಬೈತಾ ಇರ್ತಾಳೆ. ಅಂಥ ಹುಳುಗಳು ಮನುಷ್ಯರ ಮಧ್ಯೆ ಇರಬಾರ್ದಲ್ವ, ಅದಕ್ಕೆ ನಿಮ್ಮಪ್ಪ ಇಲ್ಲ ಅಂದಾಗ ಗುಂಡ ತುಂಬ ಬೇಜಾರು ಮಾಡಿಕೊಂಡು ನಮ್ಮಪ್ಪ ತುಂಬ ಕೆಟ್ಟವನ ಅಂದಾಗ ಪಾರ್ವತಿ ಕಣ್ಣೀರು ಹಾಕೊಂಡು, ಏ ಇದೆಲ್ಲ ಬಿಡ್ಲ, ನೀನು ತಲೆ ಕೆಡಿಸ್ಕೋಬೇಡ ಆಯಿತಾ, ಹೋಗು ಅಲ್ಲಿ ಹಾಲಿಟ್ಟಿದ್ದೀನಿ ಅಡುಗೆ ಕೋಣೆಯಲ್ಲಿ, ನೀನು ಪಂಕನ ಹತ್ರ ಇಸ್ಕೊಂಡು ಕುಡಿದು ಮಲ್ಕೊ ಹೋಗು ಅಂದಾಗ ಸರಿ ಅವ್ವ ಅಂತ ಗುಂಡ ಹೋಗ್ತಾ ಇರ್ತಾನೆ. ಆಗ ಪಾರ್ವತಿ ಭೈರದೇವಿಗೆ ಹೇಳ್ತಾ ಇರ್ತಾಳೆ, ಅಕ್ಕ ಈ ಮಾತೆಲ್ಲ ನಾನು ಸಹಿಸ್ಕೊಂಡಿದ್ದೀನಿ, ನನ್ನ ಹತ್ರ ಬೇಕಾದ್ರೆ ಏನಾದ್ರು ಹೇಳಿ, ಆದರೆ ಸುನಂದನ ಹತ್ರ ಹೇಳ್ಬೇಡ ಅಕ್ಕ, ಅವಳು ತುಂಬ ಶಾನೆ ನೊಂದ್ಕೋತಾಳೆ ಅಂದಾಗ, ಏನಂತೆ ಪಾರ್ವತಿ, ಸುನಂದ ಅವಳು ಗಂಡನ ಬೈದರೆ ಬೇಜಾರು ಮಾಡ್ಕೋತಾನಾ, ಹಾಗಾದರೆ ನಿನ್ನ ಗಂಡ ನನ್ನ ಗಂಡನ ಕೊಲೆ ಮಾಡಿದ್ನಲ್ಲ ನನಗೆ ಬೇಜಾರಾಗಲ್ವಾ ಅಂದಾಗ ಕಣ್ಣೀರು ಹಾಕೊಂಡು ಪಾರ್ವತಿ, ಏನು ಮಾಡೋದಕ್ಕ, ಎಲ್ಲ ನನ್ನ ಹಣೆ ಬರ ಸರಿ ಇಲ್ಲ ಆಯಿತಾ, ಏನು ಮಾಡೋದು, ಇದಕ್ಕೋಸ್ಕರ ನಾನು ಸಾಯ್ತಾ ಇದ್ದೀನಿ, ಕಟ್ಕೊಂಡು ಗಂಡ ಎತ್ ಮಗ ಸರಿ ಇಲ್ದಿದ್ದಕ್ಕೆ ಈ ಪಾಠ ನಾನು ಪಡ್ತಾ ಇದ್ದೀನಿ ಅಂದಾಗ ಏನು ಮಾಡೋಕ್ಕಾಗಲ್ಲ, ಹಣೆ ಬರನ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ.
ಏನು ಮಾಡೋದು ಹಣೆ ಬರನ ಹಿಂಗಾಯ್ತಾ, ನಾನು ಎತ್ ಮಗನ ನನ್ನ ಮಗ ಅಂತ ನೀನು ಅಂದ್ಕೊಂಡೆ, ಇವಾಗ ಅವನು ನಿನ್ನ ಬಿಟ್ಟು ನನ್ನ ಜೊತೆ ಇದ್ದಾನೆ, ಅದೇ ನೀನು ಎತ್ ಮಗ ಹೋಗಿ ಎಲ್ಲೋ ಹಾಯ್ಕೊಂಡು ತಿಂತಾ ಇದ್ದೇನೋ ಏನೋ ಗೊತ್ತಿಲ್ಲ ಆಯಿತಾ, ಏನು ಮಾಡೋಕ್ಕಾಗಲ್ಲ, ಕೊರಗಬೇಡ ಆಯಿತಾ, ಬೇಜಾರು ಮಾಡ್ಕೋಬೇಡ, ಹೇಗಿದ್ರು ನಮ್ಮಲ್ಲೇ ಇದೆಯಲ್ಲ ನಾವೇ ಸಾಕ್ತೀವಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಏನು ಮಾಡೋದು, ಇವಳು ಹಂಗಲ್ಲಿ ಇದ್ದೀನಿ ಅಂತ ನನ್ನನ್ನು ಬೈತಾಳೆ, ಬೈದರೂ ಬೈಕಳ್ಳೆ ಆಯಿತಾ, ನಾನಿರೋದು ನನ್ನ ಸಾಕು ಮಗನೇ ಆಗಿರ್ಬೋದು, ಆದರೆ ಅವನು ನನ್ನ ಸ್ವಂತ ಮಗ, ಶಂಕರ ಮನೇಲಿರೋದು, ನನಗೆ ಯಾವಾಗಲೂ ನನ್ನ ಶಂಕರ ಇದ್ದೇ ಇರ್ತಾನೆ ಅಂತ ಕಣ್ಣೀರು ಹಾಕ್ಕೊಂಡು ಇಲ್ಲಿ ಪಾರ್ವತಿ ಅಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.